ನಮ್ಮ ನಿಫ್ಟಿ ಕೆಳಗೆ ಬೀಳ್ತಿದೆ, ಇದರ ಬಗ್ಗೆ ಯಾಕೆ ಚರ್ಚೆ ಮಾಡ್ತಾ ಇಲ್ಲ? ಸ್ಟಾಕ್ ಎಕ್ಸ್ಚೇಂಜ್ ಕುಸಿದು ಹೋಗ್ತಾ ಇದೆ, ಯಾಕೆ ಚರ್ಚೆ ಮಾಡ್ತಾ ಇಲ್ಲ? ಬಿಜೆಪಿ ಪ್ರತಿಭಟನೆ ವಿರುದ್ಧ ಸಚಿವ ಸಂತೋಷ್ ಲಾಡ್ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಅಂದರೆ ಸ್ಟಾಕ್ ಎಕ್ಸ್ಚೇಂಜು ಮತ್ತು ನಿಫ್ಟಿಯ ಒಂದು ಪ್ರಮಾಣ ಏನಿದೆ ಕಂಪ್ಲೀಟ್ ಆಗಿ ಬಿದ್ದು ಹೋಗ್ತಾ ಇದೆ, ಕುಸಿತಾ ಇದೆ ಸ್ಟಾಕ್ ಎಕ್ಸ್ಚೇಂಜು, ಅಂದರೆ ಷೇರು ಮಾರುಕಟ್ಟೆ. ಇದ್ರ ಬಗ್ಗೆ ಯಾಕೆ ಬಿಜೆಪಿಯವರು ಚರ್ಚೆ ಮಾಡ್ತಾ ಇಲ್ಲ? ಇದು ಅವರ ಹೋರಾಟದ ಬಗ್ಗೆ ಲಾಡ್ ವಾಗ್ದಾಳಿ ನಡೆಸಿರೋದು. ಬಿಜೆಪಿ ನಾಯಕರು ಭಾಷಣ ಮಾಡಿ ಹೋಗ್ತಾರಲ್ವಾ, ಯಾಕೆ ಇದರ ಬಗ್ಗೆ ಅವರು ಮಾತಾಡ್ತಾ ಇಲ್ಲ? ಒಬ್ಬ ಒಬ್ಬ ನಾಯಕರು ಕೂಡ ಯಾಕೆ ಚರ್ಚೆ ಮಾಡ್ತಾ ಇಲ್ಲ? ಹದಿನೈದು ಲಕ್ಷ ಪ್ರತಿಯೊಬ್ಬರ ಅಕೌಂಟ್ಗೆ ಹಾಕ್ತೀವಿ ಅಂತ ಹೇಳಿದ್ರು, ಎದೇ ಮುಟ್ಕೊಂಡು ಹೇಳಿದ್ರು ಇದೇ ಬಿ ಜೆ ಪಿಯವರು, ಅದರಲ್ಲೂ ಪ್ರಧಾನಿಯವರು. ಏನಾದರೂ ಇಲ್ಲಿವರೆಗೂ ಕೊಟ್ರಾ? ಒಂದು ರೂಪಾಯಿ ಕೂಡ ಬಂದಿಲ್ಲ. ಯಾಕೆ ಚರ್ಚೆ ಆಗಿಲ್ಲ ಇದು? ಬಿಜೆಪಿ ನಾಯಕರ ವಿರುದ್ಧ ಸಚಿವ ಸಂತೋಷ್ ಲಾಡ್ ಕಿಡಿಕಾರಿದ್ದಾರೆ.
ಪ್ರಶ್ನೆ ನಿಮಗೆ, ಫ್ರೈಡೆ ಹತ್ತು ಲಕ್ಷ ಕೋಟಿ ಬಾಂಬೆ ಸ್ಟಾಕ್ ಎಕ್ಸ್ಚೇಂಜ್ ಹೊರಗೆ ಹೋಗಿದೆ. ಇದ್ರ ಬಗ್ಗೆ ಚರ್ಚೆ ಮಾಡೋದು ಬೇಡ. ಇಲ್ಲಿ ಬಂದು ಬಿಜೆಪಿ ಅವ್ರು ಹೇಳ್ತಾರೆ, ಮಾತಾಡ್ತಾರೆ, ಭಾಷಣ ಮಾಡ್ತಾರೆ, ಅವ್ರು ಕೇಳ್ಬೇಕಿಲ್ಲ. ಹತ್ತು ಲಕ್ಷ ಕೋಟಿ, ಒಂಬತ್ತು ಲಕ್ಷದಿಂದ ಹತ್ತು ಲಕ್ಷ ಕೋಟಿ ಮೊನ್ನೆ ಫ್ರೈಡೆ ಬಾಂಬೆ ಸ್ಟಾಕ್ ಎಕ್ಸ್ಚೇಂಜ್ ನಲ್ಲಿ ನಮ್ಮ ದೇಶದ ದುಡ್ಡು ಲಾಸ್ ಆಗಿದೆ. ಇದ್ರ ಬಗ್ಗೆ ಚರ್ಚೆ ಬೇಡ. ಸೆಪ್ಟೆಂಬರ್ಲಿಂದ ಇಲ್ಲಿವರೆಗೆ ಎರಡು ಲಕ್ಷ ಎರಡೂವರೆ ಲಕ್ಷ ಕೋಟಿ ಫಾರಿನ್ ಪೋರ್ಟ್ಫೋಲಿಯೋ ಇನ್ವೆಸ್ಟ್ಮೆಂಟ್ ಅಂತ ಏನು ಹೇಳ್ತೀವಿ, ಸೆಪ್ಟೆಂಬರ್ ಇಂದ ಇಲ್ಲಿವರೆಗೆ ಫಾರಿನ್ ಪೋರ್ಟ್ಫೋಲಿಯೋ ಇನ್ವೆಸ್ಟ್ಮೆಂಟ್ ಈ ದೇಶ ಬಿಟ್ಟು ಹೊರಗಡೆ ಹೋಗಿದೆ. ನಾನೇನ್ ಹೇಳ್ತಿರೋದು, ಎರಡೂವರೆ ಲಕ್ಷ ಕೋಟಿ ಫಾರಿನ್ ಏನು ಇನ್ವೆಸ್ಟ್ಮೆಂಟ್ ಅಂತ ಹೇಳ್ತೀವಿ, ಫಾರಿನ್ ಪೋರ್ಟ್ಫೋಲಿಯೋ ಇನ್ವೆಸ್ಟ್ಮೆಂಟ್ ಹೊರಗಡೆ ಹೋಗಿದೆ. ಇದ್ರ ಬಗ್ಗೆ ಚರ್ಚೆನೇ ಬೇಡ. ಕಳೆದ ಮೂವತ್ತು ವರ್ಷದಲ್ಲಿ ಇಂಥ ಹೀನಾಯ ಸ್ಟಾಕ್ ಎಕ್ಸ್ಚೇಂಜು ನಮ್ಮ ನಿಫ್ಟಿ ಕೆಳಗೆ ಬೀಳ್ತಾ ಇದೆ, ಇದ್ರ ಬಗ್ಗೆ ಚರ್ಚೆನೇ ಇಲ್ಲಲ್ಲ. ಯಾಕೆ? ನಮಗೆ ಗೃಹಲಕ್ಷ್ಮಿ ಆಯ್ತು, ಸನ್ಮಾನ ಯೋಜನೆ ಬರ್ತದೆ, ಯಾವುದು ರೈತರ ಸನ್ಮಾನ ಯೋಜನೆ ಬರ್ತದೆ, ಅದು ತಿಂಗಳ ತಿಂಗಳ ಬರುತ್ತಾ? ಅಲ್ಲ, ತಿಂಗಳ ತಿಂಗಳ ಕರೆಕ್ಟಾಗಿ ಬರಲ್ಲ. ನಾವು ಕೊಟ್ಟಿದೀವಿ, ಮೂರ್ ತಿಂಗಳ ಹೆಚ್ಚು ಕಮ್ಮಿ ಆಗಿರ್ಬೋದು, ಕೊಡ್ತಾನೆ ಇದೀವಿ ತಾನೇ. ಆಯ್ತು ರೀ ರೀ ಹದಿನೈದು ಲಕ್ಷ ಕೊಡ್ತೀವಿ ಅಂತ ಹೇಳಿದ್ರು, ಹನ್ನೊಂದು ವರ್ಷ ಆಯ್ತು. ಅದ್ರ ಬಗ್ಗೆ ಅವ್ರ ನೈತಿಕತೆ ಇದೆ ಕೇಳಕ್ಕೆ? ಎದೆ ತಟ್ಕೊಂಡು ಹೇಳಿದ್ರಲ್ಲ ಹನ್ನೊಂದು ಲಕ್ಷ ಕೊಡ್ತೀವಿ, ಹದಿನೈದು ಲಕ್ಷ ಕೊಡ್ತೀವಿ ಅಂತ ಹೇಳಿ, ಅದ್ರ ಬಗ್ಗೆ ಏನಿಲ್ವಾ? ಅಟ್ಲೀಸ್ಟ್ ನಾವೇನು ಹೇಳಿದೀವಿ ಅದಕ್ಕೆ ಹತ್ರಕ್ಕನೇ ಇದೀವಿ. ಹದಿನೈದು ಲಕ್ಷ ಕೊಡ್ತೀವಿ ಅಂತ ಹೇಳಿ ಹನ್ನೊಂದು ವರ್ಷ ಆಯ್ತಲ್ಲ, ಇದ್ರ ಬಗ್ಗೆ ಚರ್ಚೆ ಮಾಡ್ತಾರೆ ಅವರು. What morality they got ask this? Gruhalakshmi ಕೊಡ್ರಿ, ಗೃಹ ಗೃಹಲಕ್ಷ್ಮಿ ವಿರುದ್ಧ ಹೇಳಿದವ್ರು ಇವರೇ, ಗೃಹಲಕ್ಷ್ಮಿ ಕೊಡ್ಬೇಡ್ರಿ ಅಂತ ಹೇಳಿದವ್ರು ಇವರೇ, ಗ್ಯಾರಂಟಿ ಸ್ಕೀಮ್ ಇಂಪ್ಲಿಮೆಂಟ್ ಮಾಡಬೇಡ್ರಿ ಅಂತ ಹೇಳಿದವ್ರು ಇವರೇ, ಮತ್ತೆ ಗೃಹಲಕ್ಷ್ಮಿ ದುಡ್ಡು ಕೊಡ್ರಿ ಅಂತ ಹೇಳಿದ್ರು ಇವ್ರೇನಾ? In what morality B J P has got to discuss on this? ಸರ್ಕಾರದ ನಿಲುವು.